ಟು ಅನ್ನೋದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟೈತೆ ಗುರುಗಳೇ. ಎಲ್ಲಾ ಮೂವಿಲುವೆ ಎಲ್ಲ ಮೊದಲು ಬರ್ತಿತ್ತು, ಒಂದೇ ಒಂದೇ ಸ್ಟೋರಿ ಇರೋದು. ಪಾರ್ಟ್ 2 ಅನ್ನೋದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿದೆ. ದಯವಿಟ್ಟು ಪಾರ್ಟ್ 2 ಬಿಟ್ಬಿಟ್ಟು ಸಿಂಗಲ್ ಆಗಿ ತೆಗೀರಿ ಅಂತ ಕೈ ಮುಗಿ ಕೇಳ್ಕೊತೀನಿ ಅಷ್ಟೇ. ಅಷ್ಟೇ ಗುರುಗಳೇ. ನೆಕ್ಸ್ಟ್
ಚೆನ್ನಾಗಿದೆ ಮೂವಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಪಾರ್ಟ್ 2ಗೆ ಹೆಂಗಿರುತ್ತೆ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತದೆ ಅಷ್ಟೇ. Thank you.
ಇಲ್ಲಿ ಹೇಳಿ.
ಹೇಳಿ ಸರ್.
ಹೇಗಿದೆ ಮೇಡಮ್?
ಸರ್, ಹೇಳಕ್ಕೆ ಏನ್ ಈಗ ಉಳ್ದೇ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ರಾಧಿಕಾ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹಾರರ್ ಇದೆ, ಎಲ್ಲದೂ ಇದೆ ಸರ್. ಒಟ್ನಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಫಿಲಮ್ ಇದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ವೀಕ್ಷಿಸಿ ನಮ್ಮ ತಂಡನ ಗೆಲ್ಲಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ನಿಮ್ಮ ಮಗ ಆಕ್ಟ್ ಮಾಡಿದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ಹೇಳಿ, ಸಿನಿಮಾ ಹೇಗಿದೆ?
ಸರ್, ಸಿನಿಮಾ ಅಲ್ಟಿಮೇಟ್ ಆಗಿದೆ ಸರ್. ಆಕ್ಚುಲಿ ಎಲ್ಲರೂ ಹೇಳ್ತಾರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರಲ್ಲ, ಒಳ್ಳೆ ಸಿನಿಮಾ ಇಲ್ಲ ಅಂತ. ಯಾಕೆ ಬಂದಿಲ್ಲ? ಬಂದು ನೋಡಿ ಸಿನಿಮಾನ, ಎಷ್ಟು ಚೆನ್ನಾಗಿದೆ. ಏನ್ ಬೇಕು? ಕಾಮಿಡಿ ಬೇಕಾ? ರಂಗಣ್ಣ ಸರ್ ಕಾಮಿಡಿ ಇದೆ. ಫಸ್ಟ್ ಹಾಫ್ ಅಂತೂ ಎಲ್ಲರೂ ನಕ್ಕು ನಕ್ಕು ಬೀಳ್ತಾರೆ, ಅಷ್ಟು ಕಾಮಿಡಿ ಇದೆ. RR ಆ ಒಂದು ವಿಜುವಲ್, ಆ ಗೂಸ್ ಬಂಪ್ಸ್, ಆ ಮ್ಯೂಸಿಕ್, ಅದನ್ನ ಫೀಲ್ ಮಾಡಬೇಕು ಅಂದ್ರೆ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಬೇಕು. ಈ ಮನೇಲಿ ಕೂತ್ಕೊಂಡು ಎಲ್ಲೋ ಮೊಬೈಲಲ್ಲಿ ಯಾವುದೋ ಒಂದು ಸೀನ್ ನೋಡ್ಬಿಟ್ಟು ಮಾತಾಡೋದಲ್ಲ, ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ. ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ, ಆ ಫೀಲು, ಭಯ ಯಾಕೆ ಭಯ ಆಗಲ್ಲ? ನಾವು ನನಗೆ ಭಯ ಆಗಲ್ಲ, ಹಂಗೆ ಹಿಂಗೆ RR movie ಏನ್ ಎದುರಿಸಿದಾರೆ ಅಂತ ರಾಂಗ್ ಟಾಕ್ ನಡೆಯುತ್ತೆ, ಅದೆಲ್ಲ ಇಲ್ಲ. ಒಂದ್ ಥಿಯೇಟ್ರಿಗೆ ಸಿನಿಮಾ ನೋಡಿ ಆಮೇಲೆ ಮಾತಾಡಿ. ಈ ತರ ಯಾರೋ ಒಬ್ರು ಒಂದು ವಿಡಿಯೋ ಮಾಡ್ತಾರೆ, ಆಮೇಲೆ ಕೊಡಿ ಬೈಟ್ಸ್, ನಿಮ್ಗೆ ಏನ್ ಅನ್ನಿಸ್ತಂತ ಎಕ್ಸ್ಪೀರಿಯನ್ಸ್. ನಾನು ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹೇಳ್ತಾ ಇದೀನಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ರಮೇಶ್ ಸರ್ ಆಗಿರ್ಬೋದು, ರಾಧಿಕಾ ಮೇಡಮ್ ಆಗಿರ್ಬೋದು, ಅಲ್ಟಿಮೇಟ್ ಕ್ಯಾರೆಕ್ಟರ್. ಒಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ರಾಧಿಕಾ ಮೇಡಮ್ ಕ್ಯಾರೆಕ್ಟರ್ ನಾವು ಅವತ್ತಿಂದ ನೋಡಿದೀವಿ, ತವರಿಗೆ ಬಾ ತಂಗಿ, ಅಣ್ಣ ತಂಗಿ, ಬೇರೆ ಬೇರೆ ಕ್ಯಾರೆಕ್ಟರ್ ನೋಡಿದ್ವಿ. ಬಟ್ ಇಲ್ಲಿ totally different character, Aghori character. ಬಂದ್ ನೋಡ್ರೆ ಸೀಕ್ವೆಲ್ ಎಲ್ಲ ಬಿಟ್ಕೊಡಕ್ ಹೋಗ್ಬಾರ್ದು. ಏನಪ್ಪಾ ಅಂದ್ರೆ ಒಂದು ಸಿನಿಮಾ ನೋಡ್ಬೇಕು ಅಂದ್ರೆ ಥಿಯೇಟರ್ ಬಂದೇ ನೋಡ್ಬೇಕು. ಅಲ್ಲಿ ನಾವಿಲ್ಲಿ ಹೇಳಿ ನೀವು ಇಲ್ಲಿ ಕೇಳ್ಕೊಂಡು ಆ ಕ್ಯಾರೆಕ್ಟರ್ ಅಂತ ಈ ಕ್ಯಾರೆಕ್ಟರ್ ಅಂತ ಅನ್ಕೊಳ್ಳೋದು ಬೇಡ. ಥಿಯೇಟರ್ ಬಂದು ಸಿನಿಮಾ ನೋಡಿದ್ರೆ ಆ ಫೀಲ್ ಬೇರೆ ಇದೆ. ರಮೇಶ್ ಕ್ಯಾರೆಕ್ಟರ್ ಮಾತ್ರ, ರಮೇಶ್ ಸರ್ ಕ್ಯಾರೆಕ್ಟರ್ ಅಲ್ಟಿಮೇಟ್ ಆಗಿದೆ. ಅದರಲ್ಲೂ ಅಲ್ಲಲ್ಲಿ RR ಬರೋಂಥದ್ದು, BGM, goose bumps ಸಖತ್ತಾಗಿದೆ ಸರ್.
ಸರ್, ರಾಧಿಕಾ ಕುಮಾರಸ್ವಾಮಿ ಅವರು ಈ ಹಿಂದೆ ಈ ತರದ ಯಾವ ಪಾತ್ರವನ್ನು ಮಾಡಿರಲಿಲ್ಲ.
ಏನಾದ್ರು ಕೇಳೋದು? ಚಾನ್ಸ್ ಇಲ್ಲ ಸರ್. ಇದುವರೆಗೂ ರಾಧಿಕಾ ಮೇಡಮ್ ಈ ತರ ಒಂದು ಕ್ಯಾರೆಕ್ಟರ್ ಮಾಡೇ ಇಲ್ಲ. ಇದೇ ಫಸ್ಟ್ ಟೈಮ್ ಅಲ್ಟಿಮೇಟ್ ಕ್ಯಾರೆಕ್ಟರ್, ಚಾನ್ಸೇ ಇಲ್ಲ. ಯಾಕೆಂತಂದ್ರೆ ಅವರು ಆ ಕಣ್ಣು ಬಿಟ್ಕೊಂಡು ಅಗೋರಿ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಸುಮ್ಮನೆ not easy, ಸುಮ್ಮನೆ ಈಸಿ ಇಲ್ಲ ಸರ್ ಆ ಥರ ಮಾಡೋದು. ಅವ್ರು ಪಟ್ಟಿರೋಂಥ ಕಷ್ಟ ಅದು ಬಂದಿದೆ, ತೆರೆ ಮೇಲೆ ಬಂದಿದೆ. ಅವ್ರು ಏನ್ ಕಷ್ಟಪಟ್ಟಿದ್ದಾರೆ, ಆ ಒಂದು ಇದು ಎಫೆಕ್ಟು ಅದೆಲ್ಲ ಬಂದಿದೆ ಸರ್. ಅದು ಸಾಂಗು ಸರ್, ಎರಡು ಸಾಂಗು ಹೇಗಿದೆ ಅಂತಂದ್ರೆ ಆ ಒಂದು ಕಾಳಿ ಅಮ್ಮನ ಅದ ಸಾಂಗ್ ಇದೆಯಲ್ಲ, ಅದಂತೂ ಅಲ್ಟಿಮೇಟ್ ಸರ್.
ಸಾಂಗ್ಗಳ ಬಗ್ಗೆ ಏನ್ ಹೇಳ್ತೀರಿ?
ಮತ್ತೆ ಅಗೋರಿ ಸಾಂಗು ಅದೆಲ್ಲ ನೋಡಿದ್ರೆ, ವಿಜುವಲ್ ನೋಡಿದ್ರೆ ಗೊತ್ತಾಗುತ್ತೆ ಥಿಯೇಟರ್ ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಜನ ಆರ್ಟಿಸ್ಟ್, ತುಂಬಾ ಜನ, ಇಡೀ ಫ್ರೇಮ್ ಫುಲ್ ಎಲ್ಲ ಆರ್ಟಿಸ್ಟ್ ಇದ್ದಾರೆ. ಡೈರೆಕ್ಟರ್ ಮಾತ್ರ ತುಂಬಾ ಕಷ್ಟಪಟ್ಟಿದ್ದಾರೆ. ನಾನು ಡೈರೆಕ್ಟರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕನ್ನಡದಲ್ಲಿ ಇದನ್ನ ವಿಜುವಲ್ ಕಟ್ಕೊಡ್ಬೇಕು ಅಂತಂದ್ರೆ ಅದಕ್ಕೊಂದು ಧೈರ್ಯನೇ ಬೇಕು. ಎಲ್ಲ ಹೇಳ್ತಾರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಇಲ್ಲ, ಒಳ್ಳೆ ಸಿನಿಮಾ ಇಲ್ಲ ಅಂತ. ಯಾಕಿಲ್ಲ? ಬಂದ್ ನೋಡಿ, ಭೈರದೇವಿ ಸಿನಿಮಾ ಬಂದ್ ನೋಡಿ, ಎಲ್ಲ ಥಿಯೇಟ್ರಿಗೆ ಬಂದ್ ನೋಡಿ, ಫೀಲ್ ಮಾಡಿ. RR feel. ಎಷ್ಟು ದಿನ ಆಯ್ತು RR cinema ಬಂದು, ಅಪರೂಪಕ್ಕೆ ಸಿನಿಮಾ ಬಂದಿದೆ, ಬಂದ್ ನೋಡಿ ಎಲ್ರು.
ಸರ್ ಹೇಳಿ, ಭೈರಾದೇವಿ ನೋಡ್ಕೊಂಡು ಬಂದ್ರಿ.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಶ್ರೀಜಯ್ ಅವ್ರ ಡೈರೆಕ್ಷನ್ ಇರ್ಬೋದು, ಆಮೇಲೆ ಮ್ಯೂಸಿಕ್ಕು ತುಂಬಾ ಚೆನ್ನಾಗಿದೆ. ರಾಧಿಕಾ ಕುಮಾರಸ್ವಾಮಿ ಅವ್ರ ಆಕ್ಟಿಂಗ್ ಅಂತೂ ಟಾಪ್ ನಾಚ್ ಅಲ್ಲಿ ಇದೆ. ಒಂದೊಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್. ಹಾರರ್ನ ಈ ತರ ಹಾರರ್ ಸಿನಿಮಾನ ಈ ತರ ಡಿವೈನ್ ಆಗಿ ಪ್ರೆಸೆಂಟ್ ಮಾಡಿರೋದು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ನೋಡ್ಬೇಕು. ಈ ಸಿನಿಮಾ ಒಳ್ಳೇದಾಗ್ಲಿ. ಗೆಲ್ಸಿ.